Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ದಾನ ಮಾಡಿದರೆ ಹಣ ಹೋಗುತ್ತದೆ, ಲಕ್ಷ್ಮೀ ಹೋಗುವುದಿಲ್ಲ. ಗಡಿಯಾರ ಕೆಟ್ಟರೆ ಗಡಿಯಾರ ನಿಲ್ಲುತ್ತದೆ, ಸಮಯ ನಿಲ್ಲುವುದಿಲ್ಲ. ಅಸತ್ಯವನ್ನು ಮುಚ್ಚಿಟ್ಟುಕೊಳ್ಳುವುದರಿಂದ ಅಸತ್ಯ ಮುಚ್ಚುತ್ತದೆ, ಆದರೆ ಸತ್ಯ ಮುಚ್ಚುವುದಿಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ? ನಾವು ತಿಳ್ಕೋಬೇಕು ಇದನ್ನು. ನಾವಿವಾಗ ದಿನಪಂಚಾಂಗಕ್ಕಿಂತ ಮುಂಚೆ ಈ ಭಗವಂತನ ಬಗ್ಗೆ ಕಾಂತೇಶ್ವರ, ಭ್ರಾಂತೇಶ್ವರ, ಕಾಂತೇಶ್ವರ ಯಾರಿವರು? ಕಾಂತೇಶ್ವರ ಯಾರು? ಭ್ರಾಂತೇಶ್ವರ ಯಾರು? ಶಾಂತೇಶ್ವರ ಯಾರು? ಇವರು ಯಾರು? ಭಗವಂತ ಭಗವಂತನ ಬಗ್ಗೆ ತಿಳ್ಕೊಳ್ಳೋಣ ನಾವು. ಸಾಮಾನ್ಯವಾಗಿ ಈ ಹೆಸರುಗಳು ಉತ್ತರ ಕನ್ನಡ ಭಾಗದ ಬಹುತೇಕ ದೈವ ಭಕ್ತರು ಕೇಳಿರುತ್ತಾರೆ. ಈ ಹೆಸರುಗಳ ಹನುಮನ ವಿವಿಧ ರೂಪಕ್ಕೆ ಇಂದಿನ ಋಷಿಮುನಿಗಳು ಇಟ್ಟ ಹೆಸರು ಕಾಂತೇಶ, ಭ್ರಾಂತೇಶ, ಶಾಂತೇಶ ಅಂತ. ಹೌದು, ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನ ಕದರಮಂಡಲಗಿರಿಯಲ್ಲಿರುವ ಹನುಮನಿಗೆ ಕಾಂತೇಶ್ವರ ಸ್ವಾಮಿ ಎಂದು ಹೆಸರು. ಇಲ್ಲಿಂದ ಹೆಚ್ಚು ಕಿಲೋ ಹೆಚ್ಚು ಕಮ್ಮಿ ಅರವತ್ತು ಕಿಲೋಮೀಟರ್ ಶಿಕಾರಿಪುರ ಅಲ್ಲಿರುವವನು ಭ್ರಾಂತೇಶ್ವರ, ಹುಚ್ಚುರಾಯ ಎಂದು ಪ್ರಸಿದ್ಧಿಯಾಗಿದೆ. ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರದಲ್ಲಿರುವ ಹನುಮ ಭ್ರಾಂತೇಶ್ ಭ್ರಾಂತೇಶ್ವರ ಸ್ವಾಮಿ ಎಂದು ಕರೆಸಿಕೊಂಡು ಅಲ್ಲಿಂದ ಸುಮಾರು ಮೂವತ್ತೈದು ಕಿಲೋಮೀಟರ್ ಅಂತರದಲ್ಲಿರುವ ಹಿರೇಕೆರೂರು ತಾಲೂಕಿನ ಸಾತೇನಹಳ್ಳಿಯಲ್ಲಿ ನೆಲೆಸಿರುವ ಕಾಂತೇಶ್ವರ ಸ್ವಾಮಿ. ಈ ಮೂರು ಊರುಗಳ ದೇವಾಲಯದಲ್ಲಿನ ಹನುಮನ ಮೂರ್ತಿಗಳನ್ನು ಸಹಸ್ರಾರು ವರ್ಷಗಳ ಹಿಂದೆಯೇ ದೂರ್ವಾಸ, ವಸಿಷ್ಠ ಮತ್ತು ವ್ಯಾಸ ಮುನಿಗಳು ಪ್ರತಿಷ್ಠಾಪಿಸಿದ್ದಾರೆ ಎಂದು ಪ್ರತೀತಿ ಇದೆ. ಇದಕ್ಕೆ ಸಂಬಂಧಪಟ್ಟ ಸೂಕ್ತ ಐತಿಹಾಸಿಕಗಳು ದಾಖಲೆಗಳನ್ನು ಕೂಡ ಇಲ್ಲಿ ನಾವು ನೋಡಬಹುದು. ಈ ಮೂರು ಊರಿನ ಹನುಮರನ್ನು ಸೂರ್ಯೋದಯದಿಂದ ಸೂರ್ಯಾಸ್ತ ಆಗುವುದರೊಳಗೆ ದರ್ಶನ ಮಾಡಿಕೊಳ್ಳುವುದು ವಿಶೇಷ. ಸಾಡೆ ಸಾತಿ, ಅಷ್ಟಮ, ಅರ್ಧಾಷ್ಟಮ, ಪಂಚಮ ಶನಿಕಾಟದಲ್ಲಿರುವವರು ತಪ್ಪಿಸದೇ ಇಲ್ಲಿಗೆ ಹೋಗಬೇಕು. ಅಷ್ಟೊಂದು ಮಹತ್ವವಾದ ಸ್ಥಳ, ಮಹಿಮೆ ಈ ಮೂರು ಸ್ಥಳಗಳಲ್ಲಿ ಇದೆ ಅಂತ ತಿಳಿಸಿದರೆ. ಹಲವಾರು ರೋಗ ರುಜಿನಗಳಿಗೆ ಅನೇಕ ಸಮಸ್ಯೆಗಳನ್ನು ಈ ಹನುಮ ಪರಿಹರಿಸುತ್ತಾರೆ ಎಂದು ನಂಬಿಕೆ ಇದೆ. ಹೀಗಾಗಿ ಅಧಿಕ ಮಾಸದ ಶನಿವಾರಗಳಂದು ಇಲ್ಲಿ ಜನ ಜಾತ್ರೆಯೇ ಹೋಗ್ತಾರೆ, ತುಂಬ ಜನ ಹೋಗ್ತಾರೆ ಅಧಿಕ ಮಾಸದಲ್ಲಿ. ಹನುಮ ಚಿರಂಜೀವಿಯಾಗಿದ್ದರಿಂದ ಈಗಲೂ ಜೀವಿತವಾಗಿದ್ದು ಧ್ಯಾನಾಸಕ್ತನಾಗಿದ್ದಾನೆ ಎಂಬುದು ಪುರಾಣಗಳಿಂದ ತಿಳಿದು ಬರುತ್ತದೆ. ಅದಕ್ಕೆಂದೇ ಹನುಮನ ಭಕ್ತರು ಜಗತ್ತಿನಲ್ಲಿ ಸಾಕಷ್ಟಿದ್ದಾರೆ. ಈ ಅಧಿಕ ಮಾಸದಲ್ಲಿ ಕಾಂತೇಶ, ಭ್ರಾಂತೇಶ ಮತ್ತು ಶಾಂತೇಶರ ದರ್ಶನ ಪಡೆದುಕೊಂಡು ಪುಣ್ಯವಂತರಾಗಬೇಕೆನ್ನುವರು ತಡಮಾಡದೆ ಹೊರಟರೆ ಅದೃಷ್ಟ ನಮಗೆ ಬರುತ್ತೆ ಅಂತ ತಿಳಿಸಿದರೆ ದೊಡ್ಡವರು. ಇನ್ನು ಈಗಲೂ ಹಳ್ಳಿ ಕಡೆ ಅಧಿಕ ಮಾಸದಲ್ಲಿ ಅನೇಕ ಪೂಜೆ ಪುನಸ್ಕಾರಗಳು ಹೆಚ್ಚಿನ ಪ್ರಮಾಣದಲ್ಲಿ ನಡೆಯುತ್ತಿರುತ್ತವೆ. ಏಕೆಂದರೆ ದೇವಾನುದೇವತೆಗಳು ಅಧಿಕ ಮಾಸದಲ್ಲಿ ಭೂಲೋಕದಲ್ಲಿ ಸಂಚರಿಸುತ್ತಾರೆ ಎಂಬ ನಂಬಿಕೆ. ನಮ್ಮ ಹಿಂದೂ ಧರ್ಮೀಯರು ಈ ಊರುಗಳಲ್ಲಿ ಹತ್ತಿರದ ಭಕ್ತರು ಪ್ರತಿ ವರ್ಷದ ಶ್ರಾವಣದಲ್ಲೂ ಈ ದೇವಸ್ಥಾನಗಳಿಗೆ ಹೋಗುತ್ತಾರೆ. ದೂರ ದೂರಿನವರು ಕೇವಲ ಅಧಿಕ ಮಾಸದಲ್ಲಿ ಮಾತ್ರ ಇಲ್ಲಿ ಬರುತ್ತಾರೆ. ಏಕೆಂದರೆ ಇಲ್ಲಿಗೆ ಹೋಗಿ ಬಂದರೆ ಕಾಶಿ ಮತ್ತು ರಾಮೇಶ್ವರಕ್ಕೆ ಹೋಗಿ ಬಂದಷ್ಟು ಪುಣ್ಯ ಲಭಿಸುತ್ತದೆ ಎಂಬ ನಂಬಿಕೆ ಇದೆ. ಇನ್ನು ಇಲ್ಲಿಗೆ ಭೇಟಿ ನೀಡುವ ಕೆಲವರು ಶನಿಕಾಟ ಏಳ ಹೆಸರಿಲ್ಲದಂತೆ ಪೇ ಹೋಗುತ್ತೆ ಅಂತ ತಿಳಿಸಿದ್ದಾರೆ ಎಂಬುದಾಗಿ ಅಪಾರವಾಗಿ ನಂಬಿದ್ದಾರೆ. ಶ್ರಾವಣ ಮತ್ತು ಅಧಿಕ ಮಾಸದ ಶನಿವಾರಗಳಂದು ಇಲ್ಲಿ ಬರುವ ಭಕ್ತರಿಗೆ ಅನ್ನದಾಸೋಹ ವ್ಯವಸ್ಥೆ ಇರುತ್ತೆ. ಅನ್ನದಾಸೋಹಕ್ಕೆ ದೇಣಿಗೆ ನೀಡಬೇಕೆನ್ನುವವರು ಇಂತಹ ಪುಣ್ಯಸ್ಥಳಗಳಿಗೆ ದೇಣಿಗೆ ನೀಡಿ ನಾವು ಪಾವನರಾಗ್ಬೋದು ಬೇಕಾದವರು. ಇನ್ನೊಂದು ವಿಶೇಷವೆಂದರೆ ಮೂರು ಅಥವಾ ನಾಲ್ಕು ವರ್ಷಕ್ಕೊಮ್ಮೆ ಬರುವ ಅಧಿಕ ಮಾಸದಲ್ಲಿ ಈ ಮೂರು ದೇವಾಲಯಗಳಿಗೆ ಭೇಟಿ ನೀಡಿ ಹನುಮನ ದರ್ಶನ ಪಡೆಯುವುದು ತುಂಬ ಶುಭ ಎನ್ನುವ ನಂಬಿಕೆ ಇಂದೋರಲ್ಲಿ ಇದೆ. ಮೂರ್ತಿ ಪ್ರತಿಷ್ಠಾಸುವಾಗ ಕಾಂತೇಶನ ಕಣ್ಣಲ್ಲಿ, ಭ್ರಾಂತೇಶನ ನೆತ್ತಿಯಲ್ಲಿ, ಶಾಂತೇಶನ ಮೂಗಿನ ಮೇಲೆ ಅತಿ ಶ್ರೇಷ್ಠವಾದ ಸಾಲಿಗ್ರಾಮವನ್ನು ಪ್ರತಿಷ್ಠಾಪಿಸಲಾಗಿದೆ. ದರ್ಶನ ಪಡುವಾಗ ಮಾಡುವಾಗ ಈ ಸಾಲಿಗ್ರಾಮಗಳು ಭಕ್ತರು ಕಣ್ತುಂಬಿಸಿಕೊಳ್ಳುವುದು ಮಹತ್ವವಾಗಿದೆ. ನೋಡಿ, ಮೂರ್ತಿ ಪ್ರತಿಷ್ಠಾ ಕಾಂತೇಶನ ಕಣ್ಣಲ್ಲಿ, ಭ್ರಾಂತೇಶನ ನೆತ್ತಿಯಲ್ಲಿ, ಶಾಂತೇಶನ ಮೂಗಿನ ಮೇಲೆ ಅತಿ ಶ್ರೇಷ್ಠವಾದ ಸಾಲಿಗ್ರಾಮವನ್ನು ಸ್ಥಾಪನೆ ಮಾಡಿದರಂತೆ. ನಾವೆಲ್ಲ ಅದನ್ನು ನೋಡಿ ಗೊತ್ತಾಯ್ತಾ ಅಂತ ಹೇಳಿದರೆ ಅದನ್ನು ನಾವು ನೋಡಬೇಕಾದ್ದು ನಮ್ಮ ಕರ್ತವ್ಯ, ಗೊತ್ತಾಯ್ತಾ? ತಿಳಿಸಿದರೆ ನಾವು ನೋಡಬೇಕು. ನೋಡಿ ಅದನ್ನು ನಾವು ಕಣ್ತುಂಬಿಸ್ಕೊಂಡು ನಮ್ಮ ಪಾಪವನ್ನು ನಾವು ಕಳ್ಕೋಬೇಕು. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ದಿನಪಂಚಾಂಗದ ಬಗ್ಗೆ ತಿಳ್ಕೊಳ್ಳೋಣ. ದಿನಾಂಕ ಏಳು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಆಷಾಢ ಮಾಸ, ಗ್ರೀಷ್ಮ ಋತು, ಶುಕ್ಲಪಕ್ಷ, ತಿಥಿ ದ್ವಾದಶಿ, ರಾತ್ರಿ ಒಂಬತ್ತು ಐವತ್ತೈದು, ನಕ್ಷತ್ರ ಅನುರಾಧ ರಾತ್ರಿ ಹನ್ನೆರಡು ಐವತ್ತ್ಮೂರು, ಮಳೆ ಪುನರ್ವಸು ಒಂದನೇ ಪಾದ. ರಾಹುಕಾಲ ಏಳು ಗಂಟೆ ನಲವತ್ತು ನಿಮಿಷದಿಂದ ಒಂಬತ್ತು ಹದಿನಾರು ತನಕ ಇದೆ. ಗುಳಿಕಕಾಲ ಎರಡು ಗಂಟೆ ನಾಲ್ಕು ನಿಮಿಷದ ಮೂರು ನಲವತ್ತರ ತನಕ ಇದೆ. ಯಮಗಂಟ ಕಾಲ ಹತ್ತು ಐವತ್ತೆರಡರಿಂದ ಹನ್ನೆರಡು ಇಪ್ಪತ್ತೆಂಟರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ದರು, ಮದುವೆಯಾದ ದಂಪತಿಗಳು, ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.